ನನ್ನ ಪ್ರೀತಿಯ ಸ್ನೇಹಿತರು ಮತ್ತು ಸಮಾಜದ ಬಗ್ಗೆ ಬದಲಾವಣೆ ತರಬೇಕು ಅಂತ ಕನಸೊತ್ತಂತಹ ಎಲ್ಲ ನನ್ನ ಪ್ರೀತಿಯ ACF ತಂಡದವರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಚಾರ ACF ಕರ್ನಾಟಕದ ವತಿಯಿಂದ ಉತ್ತಮ ಸಮಾಜಕ್ಕಾಗಿ ರಾಜ್ಯಾಧ್ಯಕ್ಷರುಗಳನ್ನು ಆಯ್ಕೆ ಮಾಡ್ತಾ ಇದ್ದೀನಿ. ಈ ಜನತಾ ತೀರ್ಪು ಕಾರ್ಯಕ್ರಮಕ್ಕೋಸ್ಕರ ರಾಜ್ಯಾಧ್ಯಕ್ಷರುಗಳನ್ನು, ಅಂದರೆ ಘಟಕ ರಾಜ್ಯಾಧ್ಯಕ್ಷರುಗಳನ್ನು ಆಯ್ಕೆ ಮಾಡ್ತಾ ಇದ್ದೀರಿ. ಇವತ್ತು ACF ಕರ್ನಾಟಕದ ವತಿಯಿಂದ ಜನತಾ ತೀರ್ಪು ಕಾರ್ಯಕ್ರಮಕ್ಕೆ ಸುಮಾರು ಒಂದು 8 ಘಟಕಗಳ ರಾಜ್ಯಾಧ್ಯಕ್ಷರುಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀರಿ. ಆ 8 ಘಟಕ ರಾಜ್ಯಾಧ್ಯಕ್ಷರುಗಳಲ್ಲಿ ಯಾರು ಬೇಕಾದರೂ ಆಗಿರ್ಬೋದು, ಯಾರಿಗ ಆಸಕ್ತಿ ಇದೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀರಿ. ಟೋಟಲಿ ಒಂದು 8 ಘಟಕಗಳನ್ನು ಪ್ರಾರಂಭ ಮಾಡಿದ್ದೀರಿ. ಈಗ 8 ಘಟಕಗಳಿಗೆ ಕೊಡ್ತಾ ಇದ್ದೀರಿ. ಆಮೇಲೆ ಮತ್ತೆ ಇನ್ನೊಂದಷ್ಟು ಘಟಕಗಳು ಕೊಡಬೇಕು ಅಂದರೆ ಮೊದಲು 8 ಘಟಕ ಒಂದು ಫಿಲ್ ಆಗಬೇಕು. ಸುಮಾರು 8 ಘಟಕಗಳನ್ನು ಬಿಡ್ತಾ ಇದ್ದೀರಿ. ಈಗ 8 ಘಟಕಕ್ಕೆ ರಾಜ್ಯಾಧ್ಯಕ್ಷರು ಯಾರಾದರೂ ಆಗ್ಬೇಕು ಅಂದಿದ್ರೆ ದಯವಿಟ್ಟು ರಾಜ್ಯಾಧ್ಯಕ್ಷರಾಗ್ಬೋದು. ಮೊದಲಿಗೆ RTI ಕಾರ್ಯಕರ್ತರ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇದ್ದೀರಿ. RTI ಕಾರ್ಯಕರ್ತರ ಕರ್ತವ್ಯ ಮತ್ತೆ ಅವರ ತಂಡ ಹೇಗಿರ್ಬೇಕು ಅಂತಂದ್ರೆ, ನಾವು RTI ಕಾರ್ಯಕರ್ತರು ಅಂತ ಹೇಳಿ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಅವ್ರಿಗೆ ನಮ್ಮ ACF ಕರ್ನಾಟಕದ ವತಿಯಿಂದ ಕೊಟ್ಟಾಗ ಇಡೀ ಕರ್ನಾಟಕದಲ್ಲಿ ನಾವು ಎಲ್ಲೆಲ್ಲಿ ಶಾಖೆಗಳನ್ನ ಮಾಡ್ತೀರಿ, ಯಾವ ಯಾವ ಜಿಲ್ಲೆಯಲ್ಲಿ ಶಾಖೆ ಮಾಡ್ತೀರಿ, ಯಾವ ಯಾವ ತಂಡಗಳನ್ನ ರಚನೆ ಮಾಡ್ತೀರಿ, ಆ ತಂಡಗಳಿಗೆ ತನ್ನ ಅವರವರ ಕ್ಷೇತ್ರದಲ್ಲಿ ನಡೀತಾರಂತ ಘಟನೆಗಳು, ಆ ಕ್ಷೇತ್ರದಲ್ಲಿ ಇರುವಂತಹ ಕಾಮಗಾರಿಯ ಬಿಲ್ಲುಗಳು, ನರೇಗಾ ಬಿಲ್ಲುಗಳು, ಮತ್ತೆ ಅವರು ಯಾವ ಆ ಕ್ಷೇತ್ರದಲ್ಲಿ ಯಾವ ದಾಖಲಾತಿಗಳನ್ನ ಕೇಳ್ತಾರೋ ಆ ದಾಖಲಾತಿಗಳಿಗೆ ಮಾಹಿತಿನ ಕೊಡ್ಬೇಕಾಗಿರುವಂತಹ ಕರ್ತವ್ಯ ಈ ರಾಜ್ಯಾಧ್ಯಕ್ಷರಿಗೆ. ಸೊ ಅಂತ ರಾಜ್ಯಾಧ್ಯಕ್ಷರು ಯಾರಾದ್ರೂ ಇದ್ರೆ ACF ಕರ್ನಾಟಕದ ವತಿಯಿಂದ ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರಾಗಿ ಮೇಲ್ಮನವಿ ಹೆಂಗ್ ಹಾಕೋದು, RTI ಹೆಂಗ್ ಹಾಕೋದು, ಯಾವ ರೀತಿ ಡಾಕ್ಯುಮೆಂಟ್ ಅನ್ನ ಕಲೆಕ್ಟ್ ಮಾಡ್ಬೇಕು, ಮತ್ತೆ ಯಾವ್ಯಾವ ಪಂಚಾಯತಿಯಲ್ಲಿ ಯಾವ್ಯಾವ ದಾಖಲಾತಿಗಳನ್ನ ಕೇಳ್ಬೇಕು, ಹೆಂಗ್ ಕೇಳ್ಬೇಕು ಅನ್ನೋದನ್ನ ಹೇಳ್ಕೊಡುವಂತಹ ರಾಜ್ಯಾಧ್ಯಕ್ಷ ಇರಬೇಕು. ಏನಕ್ಕೆ ಆ ರಾಜ್ಯಾಧ್ಯಕ್ಷ ನಮಗೆ ಆಯ್ಕೆ ಮಾಡ್ಕೊಳ್ತೀರಿ ಅಂದ್ರೆ, ಯಾವ್ದೋ ಒಂದು RTI ಹಾಕಿ ಇನ್ಯಾರ ಹತ್ರನೋ ಇನ್ನೇನೋ ಕಲೆಕ್ಟ್ ಮಾಡ್ಕೊಳ್ಳುವಂತಹ ತಂಡದವ್ರು ನಮಗ್ ಬೇಕಾಗಿಲ್ಲ. ಒಂದು ಪಂಚಾಯತಿಗೆ RTI ಹಾಕಿ ಪಂಚಾಯತಿಯಲ್ಲಿ ಇರುವಂತಹ ಭ್ರಷ್ಟಾಚಾರ ಮತ್ತೆ ಡಬಲ್ ಬಿಲ್ಗಳು ಮತ್ತೆ ನರೇಗಾಗೆ ಸಂಬಂಧಪಟ್ಟಂತಹ ಬಿಲ್ಗಳನ್ನು ತೆಗೆದು ಆ ಪಂಚಾಯತಿಯ ಭ್ರಷ್ಟಾಚಾರವನ್ನ ಹೊರ್ಗಡೆ ತೆಗೆಯುವಂತದಕ್ಕೋಸ್ಕರನೇ ಆ ಒಂದು ತಂಡವನ್ನ ರಚನೆ ಮಾಡ್ಬೇಕು. ಯಾವುದೋ ಒಂದು ಡಾಕ್ಯುಮೆಂಟ್ ತೆಗೆದ್ರು, ಎಲ್ಲೋ ಒಂದು ಸೆಟಲ್ಮೆಂಟ್ ಆಯ್ತು, ಅವ್ರೇನೋ ಕೊಟ್ರು, ತಗೊಂಡ್ರು, ತಿಂದ್ಬಿಟ್ರು ಅಂತಂದ್ರೆ ಮತ್ತೆ ಭ್ರಷ್ಟ ಮುಕ್ತ ಮಾಡೋದ್ ಹೆಂಗೆ? ಮತ್ತೆ ಆ ವ್ಯಾಪ್ತಿಯ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವಂತಹ ನರೇಗಾ ಕೆಲ್ಸಗಳನ್ನ ತಡೆಯೋದ್ ಹೆಂಗೆ? ನರೇಗಾದಲ್ಲಿ ಬಿಲ್ಗಳು ಎತ್ತದಂತಹ ಮುಟ್ಟಾಳರು, ಅವಿವೇಕಿಗಳ ವಿರುದ್ಧವಾಗಿ ಕ್ರಮ ತಗೊಳ್ಬೇಕಲ್ಲ. ಇಲ್ಲ ಅಂತಂದ್ರೆ ಎಲ್ಲಾರು RTI ಹಾಕಿ ಎಲ್ಲಾ ಕಡೆನೂ ಸೆಟಲ್ಮೆಂಟು ಮತ್ತೆ ಹಾಕಿರುವಂತ RTIಗೆ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾನೆ ಇದ್ರೆ ಮತ್ತೆ ಅದು ಭ್ರಷ್ಟ ಮುಕ್ತ ಮಾಡಕ್ಕೂ ಸಾಧ್ಯನೇ ಇಲ್ಲ, ಮತ್ತೆ ಹಗರಣಗಳನ್ನ ಹೊರಗಡೆ ತೆಗಿಯಕ್ಕೂ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈಗ ನಾವು ಯಾರು RTI ಕಾರ್ಯಕರ್ತ ರಾಜ್ಯಾಧ್ಯಕ್ಷರಾಗ್ತಾರೋ ಅವ್ರಿಗೆ ಬೇಕಾಗಿರುವಂತಹ ನಮ್ ಕಡೆಯಿಂದ ಏನೇನ್ ಸೌಲಭ್ಯಗಳು ಬೇಕೋ ಅಷ್ಟು ಸೌಲಭ್ಯಗಳು ಮತ್ತೆ ಅಷ್ಟು ಸಪೋರ್ಟ್ ಅನ್ನ ಕೊಡ್ತೀವಿ. ಮತ್ತೆ ಈ ಕರ್ನಾಟಕದಲ್ಲಿ ಎಷ್ಟು RTI ಕಾರ್ಯಕರ್ತರು ಇದಾರೋ ಅಷ್ಟು RTI ಕಾರ್ಯಕರ್ತರನ್ನ ಏನು ಈ ರಾಜ್ಯಾಧ್ಯಕ್ಷ ಅವ್ರ ಜೊತೆಯಲ್ಲಿ ಇಟ್ಕೊಳ್ಬೇಕು. ಮತ್ತೆ ಯಾರು RTI ಕಾರ್ಯಕರ್ತರು ನಾವು ಆಗ್ತೀರಿ ಅಂತಾರೋ ಅವರ ಜೊತೆಯಲ್ಲಿ ತಗೊಂಡು ಎಲ್ಲೆಲ್ಲಿ ಹಗರಣಗಳನ್ನ ದಾಖಲಾತಿಗಳು ತೆಗಿಯಕ್ ಸಾಧ್ಯನೋ ಅಷ್ಟು ದಾಖಲಾತಿಗಳನ್ನ ತೆಗೆದು ಆ ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ಪಂಚಾಯತಿ ವ್ಯಾಪ್ತಿಯಲ್ಲಿ ರಿಲೀಸ್ ಹೆಂಗ್ ಮಾಡ್ಬೇಕು ಡಾಕ್ಯುಮೆಂಟ್ ಅನ್ನ ಅನ್ನೋದ್ರ ಬಗ್ಗೆ ಹೇಳ್ಕೊಡುವಂತಹ ರಾಜ್ಯಾಧ್ಯಕ್ಷ ಬೇಕು. ಬಟ್ ಈ ಸಮಾಜದಲ್ಲಿ ಇರುವಂತಹ ಕೆಟ್ಟ ಕೆಟ್ಟ ಪಿಡುಗುಗಳು, ಭ್ರಷ್ಟಾಚಾರ, ಸುಲಿಗೆ, ಅತ್ಯಾಚಾರ, ಈ ಸರ್ಕಾರಿ ಕೊಳಕು ಅಧಿಕಾರಿಗಳು ಕೆಲವರು, ಮತ್ತೆ ಇವ್ರನ್ನೆಲ್ಲವೂ ಒಂದು ಬದಲಾವಣೆ ಮಾಡ್ಬೇಕು ಅಂತಂದ್ರೆ ತುಂಬಾನೇ ಕಷ್ಟಕರವಾದಂತಹ ಪರಿಸ್ಥಿತಿಯಲ್ಲಿ ಇದ್ಬಿಟ್ಟಿದ್ದೀರಿ. ಎಲ್ಲಿ ಪ್ರಶ್ನೆ ಮಾಡ್ತಾರೋ ಅಲ್ಲಿ ವ್ಯಾಪಾರ ಆಗ್ಬಿಡುತ್ತೆ, ಎಲ್ಲಿ ಧ್ವನಿ ಎತ್ತುತ್ತಾರೋ ಆ ಧ್ವನಿಗೆ ಒಂದು ಸೂಟ್ ಕೇಸ್ ಬಂದ್ಬಿಡುತ್ತೆ. ಬಟ್ ಇಷ್ಟೆಲ್ಲ ಬಂದಾಗ ಮತ್ತೆ ಬದಲಾವಣೆ ಆಗ್ಬೇಕು ಅಂದ್ರೆ ಹೆಂಗ್ ಸಾಧ್ಯ? ಅದಕ್ಕೋಸ್ಕರ ಜನತಾ ತೀರ್ಪು ಕಾರ್ಯಕ್ರಮವನ್ನ ಮಾಡೋದಕ್ಕೆ ACF Karnataka ಅದ್ರ ಜೊತೆಗೆ ಒಂದು 8 ರಾಜ್ಯಾಧ್ಯಕ್ಷರುಗಳ ಘಟಕಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ. ಆಮೇಲೆ RTI ಕಾರ್ಯಕರ್ತರ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ದಲಿತರ ಅಭಿವೃದ್ಧಿ. ಈ ದಲಿತರ ಅಭಿವೃದ್ಧಿಗೋಸ್ಕರ ಒಂದು ತಂಡವನ್ನ ರಚನೆ ಮಾಡ್ತಾರೆ. ಆ ತಂಡಕ್ಕೆ ಒಬ್ರು ರಾಜ್ಯ ಮಟ್ಟದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷರು ಬೇಕು. ಅವ್ರ ಕೆಲಸ ಏನು ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಅಲ್ಪಸಂಖ್ಯಾತರು, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿದ್ದಾರೆ, ಅವರ ಅಭಿವೃದ್ಧಿಗೆಗೋಸ್ಕರ ಅವ್ರು ಇರ್ಬೇಕು. ಎಲ್ಲಿ ಅಸ್ಪೃಶ್ಯತೆ ಇದೆ, ಎಲ್ಲಿ ಅಂತಹ ದಲಿತ ಕುಟುಂಬಗಳಿಗೆ ಯಾವ ಯಾವ ಸರ್ಕಾರದಿಂದ ಯೋಜನೆಗಳು ಸಿಗುತ್ತೆ, ಆ ಯೋಜನೆಗಳನ್ನ ಪ್ರತಿಯೊಂದು ಮನೆಗೂ ತಲುಪಿಸುವಂಗಿರ್ಬೇಕು. ಪ್ರತಿ ಮನೆಗಳಿಗೂ ಭೇಟಿ ಕೊಡ್ಬೇಕು. ಯಾರ್ಯಾರಿಗೆ ಅವ್ರಿಗೆ ಬಿದ್ದೋಗಿರುವಂತ ಮನೆಗಳು ಮತ್ತೆ ಪಂಚಾಯತಿಯಲ್ಲಿ ಸಿಗ್ಬೇಕಾಗಿರುವಂತ ಸೌಲಭ್ಯಗಳು ಮತ್ತೆ ಅವ್ರನ್ನ ದೇವಸ್ಥಾನಕ್ಕೆ ಎಲ್ಲಿ ಬಿಡಲ್ವೋ ಅಂತವ್ರ ಜೊತೆ ನಿಂತ್ಕೊಂಡು ದೇವಸ್ಥಾನಕ್ಕೆ ಅವ್ರಿಗೆ ಸಹಾಯವನ್ನ ಮಾಡ್ಬೇಕು, ದೇವಸ್ಥಾನ ಒಳಗಡೆ ಹೋಗೋಕೆ. ಅದರ ಜೊತೆಗೆ ಅವ್ರಿಗೆ ಸಿಗ್ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದಕ್ಕೆ ಅವರು ಸಿದ್ಧವಾಗಿರ್ಬೇಕು. ಸೊ ಅಂತ ತಂಡವನ್ನ ನಾನು ಇಡೀ ದಲಿತ ಕುಟುಂಬದವ್ರನ್ನ ಮತ್ತೆ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದವ್ರನ್ನ ನಾನು ಅಭಿವೃದ್ಧಿ ಮಾಡ್ತೀನಿ, ಅವರಲ್ಲಿರುವಂತ ಸಮಸ್ಯೆಗಳ ವಿರುದ್ಧವಾಗಿ ನಾನು ಫೈಟ್ ಮಾಡ್ತೀನಿ ಅಂತ ಯಾರಾದ್ರೂ ಮುಂದೆ ಬಂದ್ರೆ ಅವ್ರನ್ನ ಒಬ್ಬ ನಾಯಕ ರಾಜ್ಯಾಧ್ಯಕ್ಷನಾಗಿ ನೇಮಕ ಮಾಡ್ಕೊಳ್ತೀರಿ. ಆತನ ಕೆಲಸ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ದಲಿತರ ಅವರ ಆಸ್ತಿ ಮತ್ತೆ ಅವರಿಗೆ ಆಗ್ತಾ ಇರುವಂತ ಅನ್ಯಾಯದ ವಿರುದ್ಧವಾಗಿ ದನಿ ಎತ್ತಿ ಯಾರು ಅವರ ಆಸ್ತಿಗಳನ್ನ ಕಬಳಿಸಿದ್ರೆ ಆ ಆಸ್ತಿಗಳನ್ನ ಅವ್ರಿಗೆ ಕೊಡಿಸಿ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳನ್ನ ಸಿಗುವಂತ ಸೌಲಭ್ಯಗಳನ್ನ ಅವ್ರಿಗೆ ಒದಗಿಸ್ಕೊಡುವಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅಂತವ್ರಿಗೆ ನಾವು ಈ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಬಿಟ್ಕೊಡ್ತೀರಿ. ಅವರು ಆ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಸೂಕ್ತವಾಗಿರ್ಬೇಕು. ಆಮೇಲೆ ಯಾವುದೇ ಜಾತಿಯಾದವರು ಕೂಡ ಇದಕ್ಕೆ ರಾಜ್ಯಾಧ್ಯಕ್ಷರಾಗ್ಬೋದು, ಇದೇ ಜಾತಿಯವರೇ ಆಗ್ಬೇಕು ಅಂತಲ್ಲ, ನೀವು ಯಾರು ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ಒಂದು ಸಮಾಜವನ್ನ ಬದಲಾಯಿಸ್ಬೇಕು ಅಂದ್ರೆ ಇವಾಗ ಅಸ್ಪೃಶ್ಯತೆ ಅತಿ ಹೆಚ್ಚಾಗ್ತಾ ಇದೆ, ಮತ್ತೆ ದಲಿತರ ಮೇಲೆ ದಬ್ಬಾಳಿಕೆ ಅತಿ ಹೆಚ್ಚಾಗ್ತಾ ಇದೆ. ಆಮೇಲೆ ಅವ್ರಿಗೆ ಸಿಗ್ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರಿ ಅಧಿಕಾರಿಗಳು ಕಿತ್ತು ತಿಂತ ಇದ್ದಾರೆ. ಅವ್ರಿಗೆ ಸಿಗ್ಬೇಕಾದಂತ ಪರ್ಸೆಂಟೇಜ್ ಸಿಕ್ಕದೆ ಇವತ್ತಿಗೂ ಕೂಡ 78 ವರ್ಷ ಆದ್ರೂ ಕೂಡ ಈಗ ತನಕ ರಾಜಕಾರಣಿಗಳು ಅದೇ ಜಾತಿಯಲ್ಲಿ ಅದೇ ಧರ್ಮದಲ್ಲಿ ಇರುವಂತ ರಾಜಕಾರಣಿಗಳು ಇವತ್ತು ಸಾವಿರಾರು ಕೋಟಿ ಒಡೆಯರಾಗ್ತಾ ಇದ್ದಾರೆ. ಇನ್ನು ಆ ಜಾತಿಯಲ್ಲಿ ಇರುವಂತಹ ಕಡುಬಡವರು ಇನ್ನೂ ತಳಪಾಲದಲ್ಲೇ ಇದ್ದಾರೆ. ಆ ಜಾತಿಯಲ್ಲಿ ದಲಿತರ ಜಾತಿಯಲ್ಲಿ ಹೆಸರಿಟ್ಕೊಂಡು ರಾಜಕೀಯ ಮಾಡ್ತಾ ಇರುವಂತಹ ರಾಜಕಾರಣಿಗಳು ಇವತ್ತು ಸಾವಿರಾರು ಕೋಟಿ ಒಡೆಯರಾಗಿದ್ದಾರೆ. ಆದ್ರೆ ಇವತ್ತು ತನಕ ರಾಜ್ಯದಲ್ಲಿ ದಲಿತರ ಪರ ನಾನಿದ್ದೀನಿ, ಇದು ನನ್ನ ಜಾತಿ, ನನ್ನ ಧರ್ಮ ಅಂತ ಹೇಳ್ಕೊಂಡು ಬರೇ ಮಾತಲ್ಲಿ ಪುಂಗಿ ಬಿಡ್ತಿರಂತಹ ರಾಜಕಾರಣಿಗಳು ತನ್ನ ಗ್ರಾಮಗಳಲ್ಲಿ ಇರುವಂತಹ ಸೌಲಭ್ಯ, ತನ್ನ ಗ್ರಾಮದಲ್ಲಿ ಇರುವಂತಹ ಬಡ ಜನಕ್ಕೆ ಸೌಲಭ್ಯಗಳು ಕೊಡಕ್ಕೆ ಯೋಗ್ಯತೆ ಇಲ್ಲದಂತ ರಾಜಕಾರಣಿಗಳು ಈ ಕಡೆ ಗುಲ್ಬರ್ಗ ಕಡೆ ಹೋದ್ರು ಸಿಗ್ತಾರೆ, ಚಿಕ್ಕಬಳ್ಳಾಪುರ ಕಡೆ ಹೋದ್ರು ಸಿಗ್ತಾರೆ, ಈ ಕಡೆ ಬೆಂಗಳೂರು ಕಡೆ ಹೋದ್ರು ಸಿಗ್ತಾರೆ, ಎಲ್ಲಾ ಮೂಲೆಗಳಲ್ಲೂ ಸಿಗ್ತಾರೆ ರಾಜಕಾರಣಿಗಳು. ದೇವನಹಳ್ಳಿ ಹೋದ್ರು ಸಿಗ್ತಾರೆ. SC STಗಳಲ್ಲಿ ನಾನು SC ST ಅನ್ಕೊಂಡು ರಾಜಕೀಯ ಮಾಡ್ಕೊಂಡು ತನ್ನಗೋಸ್ಕರ ತನ್ನ ಕುಟುಂಬಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಆಸ್ತಿನ ಮಾಡ್ಕೊಂಡಿರುವಂತಹ ವ್ಯಕ್ತಿಗಳು ಈಗಲೂ ಸಿಗ್ತಾರೆ, ಸಿಗ್ತಾನೂ ಇದ್ದಾರೆ. ಈಗ ಅಂತವ್ರನ್ನ ಪ್ರಶ್ನೆ ಮಾಡಿ ಎಲ್ಲಿ ದಲಿತರ ಕೇರಿಗಳು, ದಲಿತರ ಜನಗಳು ಎಲ್ಲಿ ಸಮಸ್ಯೆಯಲ್ಲಿ ಇದ್ದಾರೋ ಅವರಿಗೆ ಸಪೋರ್ಟ್ ಕೊಡಂತ ಒಂದು ತಂಡ ಬೇಕು. ದಯವಿಟ್ಟು ಯಾರಾದ್ರೂ ಇದ್ರೆ ದಯವಿಟ್ಟು ಸಂಪರ್ಕಿಸಿ.
ಆಮೇಲೆ ಈಗ ಏನಾಗ್ಬಿಟ್ಟಿದೆ, ಇಡೀ ನಮ್ಮ ರಾಜ್ಯದಲ್ಲಿ ವಧುವರ ಅನ್ವೇಷಣೆಯಲ್ಲಿ ಹುಡ್ಗ ಹುಡುಗಿನ ತೋರಿಸ್ತೀನಿ ಅಂತೇಳಿ ಭರತ್ ಮ್ಯಾಟ್ರಿಮೋನಿ ಆಗಿರ್ಬೋದು, ಶಾದಿ.com ಆಗಿರ್ಬೋದು, ಜೋಡಿ.com ಆಗಿರ್ಬೋದು, ಇಂಥವು ಎಲ್ಲವೂ ತುಂಬಾ ಕಂಪ್ನಿಗಳು ಬಂದು ಜನಗಳಿಗೆ ವಂಚನೆ ಮತ್ತೆ ಮೋಸ ಮಾಡ್ತಾ ಇದ್ದಾರೆ. ಒಂದು ಹುಡುಗ ಒಂದು ಹುಡುಗಿನ ತೋರ್ಸೋದಕ್ಕೋಸ್ಕರ ಅವ್ರ ಹತ್ರ 5,000, 10,000, 20,000, 30,000 ದುಡ್ಡುಗಳನ್ನ ಕಿತ್ಕೊಂಡು, ಯಾಕೆಂತಂದ್ರೆ ಇವತ್ತು ಯಾರಾದ್ರೂ ಒಂದು ಹುಡುಗಿನ ತೋರ್ಸು ಅಂತ ಹೇಳ್ಬಿಟ್ಟು 1,000, 2,000, 5,000 ಕಂಪ್ನಿ ಕಟ್ಟಿದ್ರೆ ಯಾರಿಗೂ ಕಂಪ್ಲೇಂಟ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಅದು ಮರ್ಯಾದೆ ಪ್ರಶ್ನೆ. ಅದಕ್ಕೋಸ್ಕರ ಮುಕ್ತತೆಯ ಜನಗಳ ಜೊತೆ ನಿಮ್ಮೂರಲ್ಲೂ ಕೂಡ ತುಂಬಾ ಜನ ಕಳ್ಕೊಂಡಿರ್ತಾರೆ ಈ ಶಾದಿ.com ಅಲ್ಲಿ, ಭಾರತ್ ಮ್ಯಾಟ್ರಿಮೋನಿಯಲ್ಲಿ, ಈ ತರ ಮ್ಯಾಟ್ರಿಮೋನಿಗಳಲ್ಲಿ ತುಂಬಾ ಜನ ದುಡ್ಡು ಕಳ್ಕೊಂಡಿರುವವರು ಇದ್ದಾರೆ. ಮತ್ತೆ ಯಾರ ಹತ್ರ ಹೇಳ್ಕೊಳಕ್ ಆಗದಿರೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಈಗ ಏನ್ ಮಾಡ್ತಾ ಇದ್ರಿ, ನಮ್ಮ ACF ಕರ್ನಾಟಕದ ವತಿಯಿಂದ ಉಚಿತವಾಗಿ ವಧುವರ ಅನ್ವೇಷಣೆಯ ಅಧ್ಯಕ್ಷವನ್ನ ಸ್ಥಾಪನೆ ಆಯ್ಕೆ ಮಾಡ್ತಾ ಇದ್ದೀರಿ. ಅವ್ರ ಕೆಲಸ ಏನು ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆ ವ್ಯಾಪ್ತಿಯಲ್ಲೂ ಕೂಡ ವಧುವರ ಅನ್ವೇಷಣೆಯನ್ನ ಕಾರ್ಯಕ್ರಮವನ್ನ ಕಡ್ಡಾಯವಾಗಿ ರೂಪಿಸ್ತಾ ಇರ್ಬೇಕು. ಆಮೇಲೆ ಯಾರತ್ರ ಮೆಂಬರ್ಶಿಪ್ ಕಲೆಕ್ಟ್ ಮಾಡಂಗಿಲ್ಲ, ಯಾರತ್ರ ದುಡ್ಡು ಇಸ್ಕೊಳ್ಳಂಗಿಲ್ಲ, ಯಾರಿಗೂ ನಾವು ಭರವಸೆಗಳು ಕೊಡಂಗಿಲ್ಲ, ಅದ್ ಮಾಡ್ಕೊಡ್ತೀರಿ ಇದ್ ಮಾಡ್ಕೊಡ್ತೀರಿ ಅಂತ ಯಾರತ್ರ ಕೂಡ ಭರವಸೆಗಳನ್ನ ಇಟ್ಟಿ ಮಾತಾಡಂಗಿಲ್ಲ. ಅದಕ್ಕೋಸ್ಕರ ವಧುವರ ಅನ್ವೇಷಣೆಯ ಒಂದು ವೇದಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ. ಅದಕ್ಕೊಬ್ಬ ರಾಜ್ಯಾಧ್ಯಕ್ಷ ಅಂತ ನೇಮಕ ಮಾಡ್ಕೊಳ್ತಾ ಇದ್ದೀರಿ. ಆ ವ್ಯಕ್ತಿಯ ಕೆಲಸ ಏನು, 31 ಜಿಲ್ಲೆಗಳಿದೆಯಲ್ಲ, ಪ್ರತಿ ಜಿಲ್ಲೆಯಲ್ಲೂ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ಬೇಕು. ವಧುವರ ಅನ್ವೇಷಣೆಯ ಕಾರ್ಯಕ್ರಮ ವೇದಿಕೆಯನ್ನ ಪ್ರಾರಂಭ ಮಾಡಿ ಪ್ರತಿ ಜಿಲ್ಲೆಯಲ್ಲೂ ಕಾರ್ಯಕ್ರಮ ಮಾಡಿದಾಗ ಯಾವ ಜಿಲ್ಲೆಯಲ್ಲಿ ಯಾವ ಜಾತಿ ಯಾವ ಧರ್ಮದವ್ರು ಸಿಗ್ತಾರೋ ಅದನ್ನ ಜಿಲ್ಲೆ ವ್ಯಾಪ್ತಿಯಲ್ಲಿ ಅವ್ರನ್ನ ಸದಸ್ಯತ್ವ ತಗೊಂಡು ಆ ಸದಸ್ಯತ್ವದಲ್ಲಿ ಅವ್ರಿಗೆ ವಧುವರ ಅನ್ವೇಷಣೆಯ ಕಾರ್ಯಕ್ರಮವನ್ನ ರೂಪಿಸ್ಬೇಕು. ಆ ರೂಪಿಸೋದು ಯಾರಾಗಿರ್ತಾರೆ ಅಂದ್ರೆ ವಧುವರ ಅನ್ವೇಷಣೆಯ ಕಾರ್ಯಕ್ರಮದ ಅಧ್ಯಕ್ಷ ಆಗಿರ್ತಾರೆ. ಸೊ ಅದಕ್ಕೊಂದು ತಂಡವನ್ನ ರಚನೆ ಮಾಡ್ತಾ ಇದ್ದೀರಿ.